ಇದೇ ದಿನಾಂಕ ಮಾರ್ಚ್ ಹದಿನಾರು ಎರಡು ಸಾವಿರದ ಇಪ್ಪತ್ತೈದರ ರವಿವಾರ ರಂದು ಸಮಯ ಮಧ್ಯಾಹ್ನ ಮೂರು ಸೊನ್ನೆ ಸೊನ್ನೆ ಗಂಟೆಗೆ ನಡೆಯಲಿರುವ ಗಂಡು ಮೆಟ್ಟಿದ ನಾಡಿನಲ್ಲಿ ಗಂಡು ಮಕ್ಕಳ ಹಬ್ಬ ಹುಬ್ಬಳ್ಳಿ ಜಗ್ಗಲಗಿ ಹಬ್ಬದ ಪ್ರಯುಕ್ತ ಪ್ರತಿ ವಾರ್ಡ್ಗೆ ಭೇಟಿ ನೀಡಿ ಅಲ್ಲಿ ನಡೆತಿರುವ ಹಲಗಿ ಹಬ್ಬದ ತಯಾರಿ ರಾತ್ರಿ ಹತ್ತರಿಂದ ಮೂವತ್ತು ಗಂಟೆ ಆದ್ರೂ ಎಲ್ಲರಿಗೂ ಹುರಿತುಂಬಿಸಿ ವೀಕ್ಷಣೆ ಮಾಡಿದ ಹಲಗಿ ಹಬ್ಬದ ಆಯೋಜಕರು ಹಾಗೂ ಶಾಸಕರು ಹುಧಾ ಸೆಂಟಲ್ ವಿಧಾನಸಭಾ ಕ್ಷೇತ್ರ ಶ್ರೀ ಮಹೇಶ ಟೆಂಗಿನಕಾಯಿ ಅವರು ಮಂಜುನಾಥ ಕಾಟಕರ್, ರಾಜು ಕೊರ್ಯನಮಠ್, ಪ್ರವೀಣ್ ಪವಾರ್, ಜಗದೀಶ ಬುಳ್ಳನವರ, ಸಂಗಮ್ ಹಂಜಿ, ಮಹೇಶ ಕಡೆದಾಸರ್ ಮತ್ತು ನೂರಾರು ಕಾರ್ಯಕರ್ತರು ಅಭಿಮಾನಿಗಳು.
ಇವತ್ತು ಹುಬ್ಬಳ್ಳಿ ಕಳೆದ ಹದಿನೈದು ವರ್ಷದಿಂದ ಪ್ರಾರಂಭ ಆಗಿರ್ತಕ್ಕಂಥ ಹುಬ್ಬಳ್ಳಿ ಜಗ್ಗಲಗಿ ಹಬ್ಬ ಇವತ್ತು ಹದಿನೈದು ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಮ್ಮೆಲ್ಲ ಹುಬ್ಬಳ್ಳಿಯಲ್ಲಿ ಇರ್ತಕ್ಕಂಥ ಎಲ್ಲ ತಂಡಗಳಿಗೆ ಬಂದು ಭೇಟಿ ಕೊಟ್ಟು ಅವರೆಲ್ಲರಿಗೂ ಕೂಡ ಹದಿನಾರನೇ ತಾರೀಕಿಗೆ ನಡೀತಕ್ಕಂಥ ಈ ಬೃಹತ್ ಹಲಗಿ ಹಬ್ಬದ ಮೆರವಣಿಗೆಯಲ್ಲಿ ಎಲ್ಲರೂ ಕೂಡ ಬಂದು ಪಾಲ್ಗೊಳ್ರಿ ಅಂತೇಳಿ ನಾವು ವಿನಂತಿಯನ್ನು ಮಾಡ್ಲಿಕ್ಕೆ ಬಂದಿದ್ದೇವೆ. ಎಲ್ಲರಿಗೂ ಕೂಡ ಅಂದ್ರೆ ವಿಶೇಷವಾಗಿ ಚನ್ನಪೇಟೆಯಲ್ಲಿ ಹಳೆ ಹುಬ್ಬಳ್ಳಿಯಲ್ಲಿ ಇರ್ತಕ್ಕಂಥ ನಮ್ಮೆಲ್ಲ ಯುವ ಮಿತ್ರರು ಕಳೆದ ಹದಿನೈದು ವರ್ಷದಿಂದ ನಾವು ಏನ ಹಿಂದೆ ಪ್ರಾರಂಭ ಮಾಡಿದ್ವಿ, ಅವತ್ತಿಂದ ಹಿಡಿದು ಇವತ್ತಿನ ಮಟ್ಟ ಎಲ್ಲಾ ದೊಡ್ಡ ಪ್ರಮಾಣದಲ್ಲಿ ಎಲ್ಲರೂ ಬಂದು ಅದರಲ್ಲಿ ಪಾಲ್ಗೊಳ್ಳುವಂತದ್ದಾಗ್ತದೆ. ಒಂದು ಇಡೀ ಹಿಂದೂ ಧರ್ಮವನ್ನು ಒಗ್ಗೂಡಿಸ್ತಕ್ಕಂಥ ಕೆಲಸ ಹುಬ್ಬಳ್ಳಿ ಹಲಗಿ ಹಬ್ಬ ಮಾಡುವಂತದ್ರಲ್ಲಿ ನಾವು ನಿಶ್ಚಯ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸ್ವಾಮೀಜಿಗಳು ಬರ್ತಿದ್ದಾರೆ. ಅನೇಕ ಗಣ್ಯ ವ್ಯಕ್ತಿಗಳು ಕೂಡ ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈ ಹಬ್ಬವನ್ನು ಯಶಸ್ವಿ ಮಾಡಬೇಕಂತೇಳಿ ಎಲ್ಲ ಹುಬ್ಬಳ್ಳಿ ನಾಗರಿಕರು ನಾನು ವಿನಂತಿ ಮಾಡ್ತೇನೆ.